ಅಲ್ಲಿ ಅದ ಹೇಳ್ತೇನೆ, ಎಲ್ಲರೂ Kashi ಮೋಕ್ಷ ಪಡಿಬೇಕು, ಮುಕ್ತಿ ಬೇಕು, ಬಿಟ್ಟು ಬರಬೇಕು ಅಂತೆಲ್ಲ ಹೇಳ್ತಾರೆ. ನಾನು ನನ್ನೊಳಗೆ ಜೀವನ ಪ್ರೀತಿ ಮತ್ತು ಹುಟ್ಲಿ ಅನ್ನೋ ಕಾರಣಕ್ಕೆ ಹೋದೆ ಅಲ್ಲಿ. ನನ್ನ ಮಗಳು ಸಣ್ಣದ ಅರ್ನಿ ಇಲ್ಲಿದ್ದಾಳ, ಆಕಿ ಒಂದು ದಿವಸ ಒಂದು ಮಾತು ಹೇಳಿದ್ಲು, ಅಮ್ಮ ನೀ ಯಾವಾಗೂ ನಕ್ಕೊಂತಿರ್ತಿ, ಸ್ವಲ್ಪ ಖುಷಿಯಾಗಿರೋದು ಟ್ರೈ ಮಾಡು ಅಂತ. ಅದು ಭಾಳ ದೊಡ್ಡ ಬೀಜದ ಮಾತದು. ನಾವೆಲ್ಲ ನಕ್ಕೊಂತಿರ್ತೇವೆ, ಖುಷಿಯಾಗಿರೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಮನೆಗೆ ಹಿರಿಮಗ ಆಗಬಾರ್ದಂತ, ಮಾತಿಗೆ ಕೊನೆಯವ್ರು ಆಗಬಾರ್ದಂತ. ಆದ್ರೆ ನಾ ಎರಡೂ ಕಡೆ ಕೊನೆ ಅಕ್ಕಿನೇ. ಒಂದು ಮಾತಿದೆ, ದುಃಖ ಮೇ ಸ್ಮರಣ್ ಸಬ್ ಕರೆ ಸುಖ ಮೇ ನ ಕೋಯ್, ಜೋ ಸುಖ ಮೇ ಸ್ಮರಣ್ ಕರೆ ಉಸೆ ದುಃಖ ಕಹಾ ಹೋಯ್ ಅಂತ ಕಬೀರ್ ಹೇಳ್ತಾರೆ ಈ ಮಾತು. ನಾವು ಸುಖದೊಳಗೆ ಯಾರಿಗೂ ನೆನಪಿಸೋದಿಲ್ಲ ಅಂತ, ನೆನಪು ಮಾಡ್ಕೊಳ್ಳೋದಿಲ್ಲ ಅಂತ. ಅಂದ್ರೆ ಇದನ್ನು ಅರ್ಥ ಮಾಡಿಸೋರು ಏನು ಹೇಳ್ತಾರ, ಸುಖದೊಳಗೆ ನಾವು ದೇವ್ರ ದೇವರನ್ನು ಸ್ಮರಿಸೋದಿಲ್ಲ, ದುಃಖದೊಳಗೆ ಸ್ಮರಿಸ್ತೀವಿ ಅಂತ. ನಾ ದೇವ್ರ ಬಗ್ಗೆ ನಂಗೆ ಅಂಥ ಸ್ಪಷ್ಟ ಚಿತ್ರಗಳಿಲ್ಲ. ನನ್ನ ಪ್ರಕಾರ ದೇವ್ರಂದ್ರೆ ನಮ್ಮಪ್ಪ ಅಮ್ಮ ನಮ್ಮ ಅಣ್ಣಂದರು, ಯಾಕಂದ್ರೆ ಅವ್ರು ನನ್ನ ಈ ಬದುಕು ಕಟ್ಟಿಕೊಟ್ರು. ಆದ್ರೆ ಇಲ್ಲಿ ಕಬೀರನ ದೋಹೆಗಳು ಬಂದಾಗ, ಅಥವಾ ಸಂಧ್ಯಾ ಹೇಳ್ದಂಗೆ ಶಾಯರಿಗಳು ಬಂದಾಗ, ಅಥವಾ ನಜ್ಮ್ಗಳು ಬಂದಾಗ, ಅಥವಾ ಗಜಲ್ಗಳು ಬಂದಾಗ, ಅಲ್ಲಿ ಎಲ್ಲವೂ ಒಬ್ಬ ಪ್ರಿಯ ಸಂಗಾತಿಯ ಬಗ್ಗೆ ಮಾತ್ರ ಮಾತಾಡ್ತಿರ್ತೀವಿ. ಹಾಗಾಗಿ ನಾವು ಸುಖದೊಳಗೆ ಯಾರನ್ನೆಲ್ಲ ನೆನೆಸ್ತೀವಲ್ಲ, ಅವಾಗ ನಮ್ಗೆ ದುಃಖನ ಬರೋದಿಲ್ಲ. ಯಾಕಂದ್ರೆ ಆ ದುಃಖನೂ ಆನಂದಿಸುವ ಶಕ್ತಿನ ಕೊಡ್ತಾರೆ. ಹಂಗೆ ಪ್ರತಿ ನೋವನ್ನು ಆನಂದಿಸಬಾರ್ದು ಅಂತ ನಮ್ಮ ಜಯಕ್ಕ ಭಾಳ ಬೈತಿರ್ತಾಳೆ ನನಗೆ. ಆದ್ರೆ ಆ ನೋವು ದುಃಖನ ಆನಂದಿಸುವಾಗ ನಮ್ಮೊಳಗಿನ ಜೀವನ ಪ್ರೀತಿ ನಂದಿಸ್ದಂಗೆ ನೋಡ್ಕೋತೀವಿ. ಹಂಗೆ ನಂದಿಸದೇ ಇರೋ ಕಾರಣ ಏನು ಅಂದ್ರೆ, ನಂಗೆ ಇಲ್ಲಿ ಬಂದಿರುವ ರವಿಶಂಕರ್ ಅದಾರ, ಸಂಧ್ಯಾ ಇದ್ದಾಳ, ಅವಾಗ ರೂಪಾ ಇದ್ದಾಳ, ಹುಬ್ಬಳ್ಳಿಯಿಂದ ಬಂದಾಳ, ಶಫಿ, ವಿಜಿ ಇವರೆಲ್ಲ, ಆಮೇಲೆ ಇನ್ನೊಬ್ಬ ರೂಪ ನಮ್ಮ ಆಫೀಸಿನ ರೂಪ, ಇವರೆಲ್ಲ ಈ ಜೀವನ ಪ್ರೀತಿಯ ಬತ್ತಿಗೆ ಎಣ್ಣೆ ಹಾಕೋತ ಹೋಗ್ತಾರೆ. ಸೊ ಊರು ಹಾಗೇನೆ. ನಾ ಆಯ್ಕೆ ಮಾಡ್ಕೊಂಡಿರೋ ಊರುಗಳು ಇವೇ ಯಾಕೆ? ಹಂಗೆ ನೋಡಿದ್ರೆ ಕಲಬುರ್ಗಿಯೊಳಗೆ ನಾ ಐದು ವರ್ಷ ಕಳೆದೆ, ಕಲಬುರ್ಗಿದು ಯಾಕೆ ಬರೀಲಿಲ್ಲ ಅಂತ ಕೇಳಿದ್ರೆ ನನ್ನ ಹತ್ರ ಉತ್ತರನೇ ಇಲ್ಲ. ಬರ್ದೇನಿ, ಆದ್ರೆ ಇಲ್ಲಿ ಸೇರಿಸ್ಲಿಲ್ಲ. ಯಾಕಂದ್ರೆ ಕಲಬುರ್ಗಿ ನನಗಲ್ಲಿ ಅರಳಿಸ್ತು. ಹಂಗಾರೆ ಇವೆಲ್ಲ ನರಳಿಸಿದ್ವು ಏನು ಅಂತ ಕೇಳ್ಬೋದು ನೀವು. ಇಲ್ಲ, ಇವು ಅಂದ್ರೆ ಬದುಕನ್ನು ಎರಡು ಹಂತದೊಳಗೆ ನೋಡಿದಾಗ ಒಂದು ಹಂತ ಭಾಳ ಪ್ರೀತಿ ಉಂಡು ಬೆಳೆದೆನ, ಭಯಂಕರ ಪ್ರೀತಿ ಅಂತೀವಲ್ಲ ಅಂಥ ಪ್ರೀತಿ ಅದು.
ಇಪ್ಪತ್ತೆರಡು ಇಪ್ಪತ್ತು ವರ್ಷ ನಾ ಬೀದರ್ನಾಗ ಕಳೆದೆ ಹುಟ್ಟಿಂದ. ಆಮೇಲೆ ಎರಡು ವರ್ಷ ಧಾರವಾಡಕ್ಕೆ, ಆಮೇಲೆ ಎರಡು ಸಾವಿರದ ಏಳರ ತನಕ ಬೆಂಗಳೂರು, ಮತ್ತು ಏಳರಿಂದ ಹನ್ನೊಂದು ಗುಲ್ಬರ್ಗ, ಹನ್ನೊಂದರಿಂದ ಹತ್ತೊಂಬತ್ತು ಬೆಂಗಳೂರು, ಹತ್ತೊಂಬತ್ತರಿಂದ ಮತ್ತು ಹುಬ್ಳಿ, ಹಿಂಗೆ ಪ್ರಜಾವಾಣಿಯೊಳಗೆ ಓಡಾಡ್ಕೊತಿದ್ದೆ. ಬೀದರಿನ ಕತೆ ಯಾಕೆ ಹೇಳ್ತೇನೆ ಅಂತಂದ್ರೆ, ಇಪ್ಪತ್ತೆರಡರ ನಂತರ ಏನು ಮೂವತ್ತರ ನಂತರ ಜೀವನ ಆತಲ್ಲ, ಅದು ಭಯಂಕರ ಆತು. ಆ ಭಯಂಕರ ಆದಾಗ ಬರವಣಿಗೆ ಕೈ ಬಿಟ್ಟು ಹೋಯ್ತು. ಬರವಣಿಗೆ ಕೈ ಬಿಡಾಕ ಬೇರೆ ಬೇರೆ ಕಾರಣ ಇತ್ತು. ಆದ್ರೆ ಮತ್ತೆ ಹೆಂಗೆ ಕೈ ಹಿಡೀತು ಅನ್ನೋದದಲ್ಲ, ಅದು ನನ್ನೊಳಗೆ ನೆಲೆ ಊರಿದ ಊರುಗಳ ಕಾರಣ. ಯಾಕಂದ್ರೆ ಪ್ರತಿ ಊರು ನಂಗೊಂದು ಮಡ್ಲ ಅದು. ಊರು ಭಂಗದ ತೊಡಿಯನ್ನು ನೆನೆಸ್ಕೊಂಡ್ರೆ ಈ ಊರು ಇಂಥ ತೊಡಿ ಕೊಟ್ಟು ನಂಗೆ, ಅಂದ್ರೆ ಮಡಿಲಾದವು, ಮಡಿಲಾದ ಊರುಗಳು ಇವು. ಯಾವಾಗೆಲ್ಲ ನಂಗೆ ಒಂದು ಇನ್ಸೆಕ್ಯೂರಿಟಿ ಕಾಡ್ತಿತ್ತು ಅವಾಗೆಲ್ಲ ನಾ ಬೀದರ್ ಮನೆ ಓಡೋಗ್ತಿದ್ದೆ. ಬೀದರ್ ಮನೆ ಅಂಗ್ಳ, ನಮ್ಮ ಮನೆ ಅಂಗ್ಳ ಭಾಳ ಚಂದದ, ಅದನ್ನು ಭಾಳ ಜನ ನೋಡಬೇಕು ಅಂತಾರೆ. ಯಾಕಂದ್ರೆ ಅದು ಹದಿನೆಂಟು ಕಮಾನಿನ ಮನೆ ಅದು, ಹಿಂಗೆ ಎಲ್ ಶೇಪ್ನಾಗ. ನಮ್ಮ ಮನೆ ಓನರ್ ಇದ್ದರು ಅಲಿ ಇಕ್ಬಾಲ್ ಮುಲ್ತಾನಿ ಅಂತ. ಅವ್ರು ಮುಲ್ತಾನ್ನಿಂದ ಯಾವುದೋ ಒಂದು ಕಾಲದಾಗ ಬೀದರ್ಗೆ ಬಂದು ನೆಲೆಸಿದವರು, ಮಹಮ್ಮದ್ ಗವಾನ್ ಕಾಲದಾಗ. ಆ ತಲೆಮಾರಿನ ಮನೆ ಅದು, ಒಂದು ಇನ್ನೂರು ಇನ್ನೂರೈವತ್ತು ವರ್ಷದ ಇತಿಹಾಸದ ಅದಕ್ಕೆ. ಅದ್ರ ಅಂಗಳ ಎಷ್ಟು ದೊಡ್ಡದು ಅಂದರೆ, ಒಂದು ಅಂಬಾಸಿಡ್ರು ಒಂದು ಪೆದ್ಮಿನಿ ಇಟ್ಟ ಮೇಲೂ ನಾವು ಕ್ರಿಕೆಟ್ ಆಡ್ತಿದ್ವಿ ಆ ಮನೆಯೊಳಗೆ. ಅಷ್ಟೂ ದೊಡ್ಡ ಅಂಗಳ. ಆ ಅಂಗಳದೊಳಗೆ ಸಂಜೆಗೆ ನಮ್ಮ ಬೈಠಕ್ಗಳು ಹೆಂಗಾಗ್ತಿದ್ವು ಅಂದ್ರೆ, ನಮ್ಮಮ್ಮ ನಮ್ಮಪ್ಪ ಅಲಿ ಮುಲ್ತಾನ್ ಮುಲ್ತಾನಿ ಇದ್ರಲ್ಲ, ಅಲಿ ಇಕ್ಬಾಲ್ ಮುಲ್ತಾನಿ ಅವರು, ಅವರ ಹೆಂಡತಿ ಜಿಯಾ ಅಮ್ಮಿ, ಆಮೇಲೆ ಜಹೀರ್ ಅನ್ವರ್ ಅಂತ ಅವರ ತಮ್ಮ, ಅವರ ಹೆಂಡತಿ ಫೈಜಾ ಅಮ್ಮಿ, ಫೈಜಾ ಸುಲ್ತಾನ ಅಂತ ಅವ್ರ ಹೆಸರು. ಅವರಿಬ್ಬರಿಗೂ ಇಬ್ಬರಿಬ್ರು ಗಂಡ್ಮಕ್ಳು. ನಮ್ಮ ಮನ್ಯಾಗ ನಮ್ಮ ಅಪ್ಪ ಅಮ್ಮಂಗೂ ಇಬ್ಬರು ಗಂಡ್ಮಕ್ಳು, ನಾನೊಬ್ಳು. ಮೂರೂ ಮನೆಯೊಳಗೆ ನಾ ಒಬ್ಬಕ್ಕಿನ ಹುಡುಗಿ. ಹಾಗಾಗಿ ಆ ಇಡೀ ಅಂಗಳದೊಳಗೆ ಸಂಜೆಯ ಮೆಹಫಿಲ್ಗಳೇನಿರ್ತಿದ್ವು ಅಲ್ಲ, ನಮ್ಮಮ್ಮ ವಚನಗಳನ್ನು ಹಾಡೋರು, ನಮ್ಮ ತಾಯ ಗಜಲ್ಗಳನ್ನು ಹಾಡೋರು, ಸೂಫಿ ಇದನ್ನು ಓದ್ತಿದ್ರು, ದೋಹೆಗಳನ್ನು ಹೇಳ್ತಿದ್ರು, ಕಾಶಿನಾಥ್ ಅಂಕಲ್ ಅಂತ ಬರ್ತಿದ್ರು, ಅವ್ರು ತಬ್ಲಾ ನುಡಿಸ್ತಿದ್ರು. ತಾಯ ಹತ್ರ ಎಲ್ಲ ವಾದ್ಯಗಳೂ ಇದ್ವು. ನಮ್ಮ ಬಾಲ್ಯ ಕಳೆದಿದ್ದೇ ಈ ಸಂಗೀತ ಕಿವಿ ಮೇಲೆ ಬೀಳೋದ್ರಿಂದ, ಸಾಹಿತ್ಯ ಎದೆಯೊಳಗೆ ಇಳ್ದಿದ್ರಿಂದ. ನೀವು ಯಾರರೇ ಈಗ ಹಾಂ ಅವಾಗ ಎಷ್ಟು ಚಂದ ಸೌಹಾರ್ದ ಇತ್ತು ಅಂತ ಅಂದ್ರೆ, ನಿಮ್ಮೊಳಗೆ ಆ ಭೇದ ಅದ, ನನ್ನೊಳಗೆ ನಾವು ಬದುಕೀವಿ ಅದನ್ನು. ನಾವೆಂದೂ ಹಿಂಗೆ ಬೇರ್ಪಡಿಸಿ ಹೇಳಲಿಲ್ಲ. ನಾವು ಸೌಹಾರ್ದದಿಂದಿದ್ವಿ, ನಾವು ಪ್ರೀತಿಯಿಂದಿದ್ವಿ, ನಾವು ಬರೇ ಇದ್ವಿ. ನೀವು ಅಂದ್ಕೊಳ್ಳೋದೆಲ್ಲ ಅಲ್ಲಿತ್ತು. ಅದು ಏನಿತ್ತು ಅದೀಗ ಮಿಸ್ ಆಗಾಕತ್ತದ. ಯಾವಾಗೂ ಹಂಗಂತ ನಾವೇನು ಕಳ್ಕೊತೀವಲ್ಲ ಅದ್ರ ಬಗ್ಗೆ ಭಾಳ ಹುಡುಕ್ತಿರ್ತೀವಿ. ಸೊ ನಾ ಕಳ್ಕೊಂಡ ಸುರಕ್ಷಿತ ಭಾವ ಅಥವಾ ನಾ ಕಳ್ಕೊಂಡ ಈ ಸಾಮರಸ್ಯ ಅದೆಲ್ಲವೂ ಈ ಊರೊಳಗೆ ಮತ್ತೆ ಮತ್ತೆ ಕಾಣಿಸಿದ್ದು ನಂಗೆ.
ನಾನು ನೋಡಿದೆ ಅಂತ ಹೇಳೋದಿಲ್ಲ, ಯಾಕಂದ್ರೆ ನೋಡೋದು ಭಾಳ ಒಂದು ಸಣ್ಣ ಕ್ರಿಯೆ ಅದು. ನಾವು ನೋಡ್ತೀವಿ, ಕಣ್ಮುಚ್ತೀವಿ, ಮರಿತೀವಿ. ನಂಗೆ ಕಾಣಿಸಿದ್ವು, ಯಾಕಂದ್ರೆ ಅದು ನನ್ನೊಳಗಿತ್ತು, ಅದು ನನಗೆ ಕಾಣಿಸ್ತು. ಹಂಗೆ ಕಾಣಿಸಿದ್ದನ್ನು ಬರೆದು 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 ಬರೀ ಎಲ್ಲೋ ಒಂದು ನನ್ನ ಇನ್ಮೇಲಿನ ಡ್ರಾಫ್ಟ್ ಬಾಕ್ಸ್ನಾಗೋ ಯಾವಾಗೋ Facebook ಪೇಜ್ಗೋ ಯಾವಾಗೋ ಹಾಕ್ತಿದ್ದೆ. ನನ್ನ ಕ್ಲಾಸ್ಮೇಟ್ ವಿಜಿ, ರೂಪಾ ಮತ್ತು ರವಿ ಮೂರೂ ಜನ ನನ್ನ ಬರವಣಿಗೆ ಹಿಂದೆ ನಿಂತವರು. ನೀವು ಬರೀಬೇಕು, ಬರೆಯೋದೇ ನಿಮ್ಮ ವೃತ್ತಿ ಮಾಡ್ಕೋಬೇಕು ಅಂತ ಹೇಳೋರು. ಹಂಗೆ ನಮ್ದು ಬರೆಯೋದ ವೃತ್ತಿ ಆದರೂ ಅಲ್ಲಿ ರಿಪೇರಿನೇ ವೃತ್ತಿ ಆಗೈತಿ. ಪತ್ರಿಕೋದ್ಯಮದೊಳಗೆ ನಾವು ಮಾಡ್ತಿರೋದು ಒಂದೋ ಕತ್ರಿಕೋದ್ಯಮ ಮಾಡ್ತಿರ್ತೀವಿ, ಉದ್ದಿರೋದು ಕತ್ತರಿಸೋದು, ಇಲ್ಲಾಂದ್ರೆ ಇರೋದನ್ನ ಇನ್ನೂ ಚಲೋ ಹೆಂಗೆ ಮಾಡೋದು ಅಂತ ವಿಚಾರ ಮಾಡೋದು. ಆದ್ರೆ ಹಿಂಗೆ ಬರ್ದಿರೋದು ಅಲ್ಲಲ್ಲಿ ಅಲ್ಲಲ್ಲಿ ಪುಸ್ತಕ ಆದವು. ನಾ ಯಾವುದನ್ನು ಇಷ್ಟು ಸಂಭ್ರಮಿಸಿದಕ್ಕೆ ಅಲ್ಲ. ಸರ್ ಈಗ ಸುಮ್ಮನೆ ಕಳಿಸ್ಕೊಟ್ಟೆ. Kashi ಗೆ ಕಳೆದ ವರ್ಷ ಹೋಗಿ ಬಂದಿತ್ತು. ಅಲ್ಲಿ ಅದ ಹೇಳ್ತೇನೆ, ಎಲ್ಲರೂ Kashi ಒಳಗೆ ಮೋಕ್ಷ ಪಡಿಬೇಕು, ಮುಕ್ತಿ ಬೇಕು, ಬಿಟ್ಟು ಬರಬೇಕು ಅಂತೆಲ್ಲ ಹೇಳ್ತಾರೆ. ನಾನು ನನ್ನೊಳಗೆ ಜೀವನ ಪ್ರೀತಿ ಮತ್ತು ಹುಟ್ಲಿ ಅನ್ನೋ ಕಾರಣಕ್ಕೆ ಹೋದೆ ಅಲ್ಲಿ. ನನ್ನ ಮಗಳು ಸಣ್ಣ ಅರ್ನಿ ಇಲ್ಲಿದ್ದಾಳ, ಆಕಿ ಒಂದು ದಿವಸ ಒಂದು ಮಾತು ಹೇಳಿದ್ಲು, ಅಮ್ಮ ನೀ ಯಾವಾಗೂ ನಕ್ಕೊಂತಿರ್ತಿ, ಸ್ವಲ್ಪ ಖುಷಿಯಾಗಿರೋದು ಟ್ರೈ ಮಾಡು ಅಂತ. ಅದು ಭಾಳ ದೊಡ್ಡ ಬೀಜದ ಮಾತದು. ನಾವೆಲ್ಲ ನಕ್ಕೊಂತಿರ್ತೇವೆ, ಖುಷಿಯಾಗಿರೋದಿಲ್ಲ. ಸೊ ಆ ಖುಷಿಯಾಗಿರೋದು ಎಲ್ಲಿಂದ ಹುಡುಕ್ಲಿ, ಹೆಂಗಿಂದ ತರೋದು, ಮತ್ತು ಎಲ್ಲಿಂದ ತರೋದು? ನನ್ನ ದೊಡ್ಡ ಮಗಳು ಭೂಮಿನೂ ಇಲ್ಲೇ ಇದ್ದಾಳೆ. ನಾ ಯಾವಾಗೂ ಹೇಳ್ತಿರ್ತೇನೆ, ಅರ್ನಿ ನಂಗೆ ಮಗಳು ಮಾಡಿದ್ಲು ಮತ್ತು, ಯಾಕಂದ್ರೆ ಆಕಿನ ಕೂಡ ಮಂಗ್ಯಾಟ ಮಾಡ್ತಿರ್ತಾನೆ. ಭೂಮಿ ನಂಗೆ ತಾಯಿ ಮಾಡಿದ್ಲು, ಆಕಿ ಹುಟ್ಟಿ ಆಮೇಲೆ ಆಕಿ ಬೆಳ್ಕೊಂತ. ಅವರಿಬ್ಬರು ಇರೋದ್ರಿಂದ ಬದುಕು ಎಷ್ಟು ಸಹನೀಯ ಆಕ್ಕೋತ ಹೋಗ್ತದ ಮತ್ತು ಒಂದು ಸಂಯಮ ಬರ್ತದ ಅನ್ನೋದು ಈ ಬರವಣಿಗೆ ಒಳಗೆ ತಿಳ್ಕೊತ ಹೋಯ್ತು ನಂಗೆ. ನನ್ನ ಹೆಸರು ಕೇಳಿದವರೆಲ್ಲ ಕೇಳ್ತಿರ್ತಾರೆ, ಏನು ನಿಮ್ಮ ಹೆಸರಿನ ಅರ್ಥ, ರಶ್ಮಿ ತಿಳಿ ಅಂದ್ರೇನು, ತಿಳಿ ನೀರ, ತಿಳಿ ಸಾರ ಅಂತೆಲ್ಲ ಕೇಳ್ತಿರ್ತಾರೆ. ಆದ್ರೆ ಒಮ್ಮೆ ಅದ್ರ ಬಗ್ಗೆ ಓದಬೇಕಾದ್ರೆ ಗೊತ್ತಾಯಿತು, ಮೊದಲೇನು ಪುರವಂತಿಗರು ಏನು ಒಡಪುಗಳನ್ನು ಹಾಕ್ತಿದ್ರು ಅಥವಾ ಯಾವುದೇ ಕಠಿಣ ಮಾತುಗಳನ್ನು ಏನಿರ್ತಿತ್ತು ಅದು ನಮ್ಮ ಅಪ್ಪಾಜಿ ಮನೆತನದವರು ತಿಳಿಯಾಗಿಸ್ತಿದ್ರಂತ, ಬಿಡಿಸಿ ಹೇಳ್ತಿದ್ರಂತ. ಹಂಗೆ ರಶ್ಮಿ ತಿಳಿ ಅನ್ನೋದು ಬಂದಿರೋದು. ಆ ತಿಳಿ ಆಗೋದೇನದಲ್ಲ ಅದೊಂದು ಪ್ರಕ್ರಿಯೆ, ಅದು ನನ್ನೊಳಗೆ ತಿಳಿ ಹಾಕ್ಕೊಂತ ಹಾಕ್ಕೊಂತ ಹೋಯಿತು. ಸೊ ಇಲ್ಲಿ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವ್ರ ಮನೆಗೆ ಏನು ಹುಡ್ಕೊಂತ ಹೋಗೋದು ಸಂಧ್ಯಾ ಪ್ರಸಂಗ ಹೇಳಿದರು, ಆ ಓಣಿನ ಭಾಳ ಚಂದದಾವು. ಒಮ್ಮೆ ಅರ್ವಿ ಓಣಿ ಬರ್ತೈತಿ, ಒಮ್ಮೆ ಒಡವೆಗಳ ಓಣಿ ಬರ್ತೈತಿ, ಕೊನೆ ಕೊನೆಗೆ ಹೋದಂಗೆ ಅಲ್ಲಿ ಬರೀ ಪ್ರಸಾದನಗಳ ಓಣಿ ಬರ್ತೈತಿ. ನಂಗೆ ಅನ್ಸೋದೇನು ಅಂದ್ರೆ, ನಮ್ಮ ಮುಖದ ಮೇಲೆ ನಾವು ಆ ಮೇಕಪ್ ಏನು ಮಾಡ್ಕೋತೀವಿ, ಆ ಮುಖವಾಡ ಏನು ಹಾಕೋತೀವಿ, ಅದು ಏನೇ ಇದ್ದರೂ ನಮ್ಮೊಳಗಿನ ನಾವು ಅನ್ನೋದೊಂದು ಇರ್ತದಲ್ಲ, ಅದು ತೆಗಿಬೇಕು ಅಂದರೆ ಹಿಂಗೆ ಎಲ್ಲ ಪದರುಗಳನ್ನು ಬಿಚ್ಕೊತ ಹೋಗಬೇಕು, ಬಿಚ್ಕೊತ ಹೋಗಬೇಕು. ಈ ಪದರುಗಳನ್ನು ಬಿಚ್ಕೋತ ಹೋಗೋದು ಬರವಣಿಗೆ ಒಳಗೆ ಮಾತ್ರ ನಂಗೆ ಸಾಧ್ಯ ಆಯಿತು. ಆಮೇಲೆ ಇದನ್ನು ಪ್ರಕಾಶ್ ಸರ್ಗೆ ಓದ್ಸಕ್ಕೆ ಕಳಿಸ್ದೆ. ನಾನು ಯಾವತ್ತೂ ನನ್ನ ಬರವಣಿಗೆಯನ್ನು ಇಷ್ಟು ಪ್ರೀತಿಯಿಂದ ನೇವರಿಸಿಲ್ಲ. ಅವ್ರು ಎಷ್ಟು ಚಂದ ಮೂರು ಸಲ ಪ್ರೂಫಿಗೆ ಕಳಿಸಿದ್ರು, ಒಂದೊಂದು ಓದು ಮುಂದೆ ಡೌಟ್ ಕೇಳೋರು. ಮತ್ತು ನಾ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಹಿಂಗಾಗ್ತೈತಿ. ಆಮೇಲೆ ಅದು ನಾ ಜಯಂತಣ್ಣನ ಜೊತೆ, ಆಮೇಲೆ ರುದ್ರಮೂರ್ತಿ ಶಾಸ್ತ್ರಿಯವ್ರ ಜೊತೆ ಮತ್ತು ಸುಮಂಗ್ಲಕ್ಕನ ಜೊತೆ ಕೂರ್ತೀನಿ ಅಂತಂತೂ ಕನಸ್ನಾಗೂ ಎನ್ಸ್ ಎಣ್ಸಿರ್ಲಿಲ್ಲ. ರುದ್ರಮೂರ್ತಿ ಶಾಸ್ತ್ರಿ ಸರ್ ಪುಸ್ತಕಗಳು ಅಂತಂದ್ರೆ ನಂಗೆ ಈಗಲೂ ನಮ್ಮ ಮನ್ಯಾಗ ಸಾಂಬ್ರಾಣಿ ವಾಸ ಬರ್ತದೆ. ಯಾಕಂದ್ರೆ ಎರಡೂ ಸಲ ಬಾಣಂತನದೊಳಗೂ ನಾ ಅವರ ಚಾಣಕ್ಯ, ಅಶೋಕ, ಔರಂಗಜೇಬು ಈ ಪುಸ್ತಕಗಳನ್ನು ಓದಿದ್ದು. ಅಷ್ಟು ದಪ್ಪ ದಪ್ಪ ಪುಸ್ತಕಗಳನ್ನು ಓದಕ್ಕೆ ಟೈಮ್ ಸಿಗೋದು ಅವಾಗೆಲ್ಲ. ಮಕ್ಳು ಮಕ್ಕೊಂಡ್ಮೇಲೆ ಒಂದು ಅಲಾರಾಮ್ ಇಟ್ಕೊಂಡು ನಡುರಾತ್ರಿ ಎದ್ದು ಓದಿ ಮುಗಿಸ್ತಿದ್ದೆ ಹಂಗೆ. ಸೊ ನಮ್ಮನ್ನು ರೂಪಿಸಿದ್ದು ಅಥವಾ ಇನ್ನೊಂದು ಅರ್ಥದೊಳಗೆ ಹೇಳಬೇಕು ಅಂದ್ರೆ ನಮ್ಮನ್ನು ಹಾಳು ಮಾಡಿದ್ದು. ಎಲ್ಲಿ ಅಂದ್ರೆ ಬರವಣಿಗೆ ಹೆಂಗೆ ಬಿಡುಗಡೆಯ ಭಾವ ಕೊಡ್ತದೋ ಹಾಗೆ ಓದುವಿಕೆ ನನ್ನನ್ನು ಅಡಗುವ ತಾಣ ಕೊಡ್ತದೆ. ನನ್ನಷ್ಟಕ್ಕೆ ನಾ ಅಡಗ್ಕೊಂಡ್ಬಿಡ್ತೀನಿ. ನಂಗೆ ಯಾವಾಗ ಏನಾರೇ ತ್ರಾಸು ಬರ್ತೈತಿ ನಾನು ನನ್ನ ಕವಚದೊಳಗೆ ಹೋಗ್ತೇನೆ. ಅವಾಗ ನಂಗೆ ಹಿಂಗೆ ಆಗಿರಬಹುದು ಅನ್ನುವ ಒಂದು ಸಣ್ಣ ಅನುಮಾನ ಬರೋದು ಯಾವಾಗೂ ನಮ್ಮ ಗಿರಿಯಣ್ಣಗ ಮತ್ತು ನನ್ನ ಅಮ್ಮಗ. ಈಕಿ ಸುಮ್ಮನಾಳಂದ್ರೆ ಏನೋ ನಡೆದೈತಿ ಮನೋವ್ಯಾಪಾರ ಅಂಥೇಳಿ. ಹಂಗೆ ಈ ಸಾಹಿತ್ಯದ ಮತ್ತು ಅಪಾರ ಓದಿನ ಪ್ರೀತಿ ಹುಟ್ಟಿಸಿದ ಗಿರಿಯಣ್ಣ ಇವತ್ತಿಲ್ಲದಾನ. ಆಮೇಲೆ ಅಪಾರ ಜೀವನ ಪ್ರೀತಿ ಹುಟ್ಟಿಸಿದ ನನ್ನ ಅಣ್ಣ ಬೀದರ್ನಾಗ ಅದಾನ. ಇವರನ್ನ ಬಿಟ್ಟು ಅಂದ್ರೆ ಇವರೆಲ್ಲ ಎಷ್ಟು ದೊಡ್ಡ ಬದುಕನ್ನು ಬದುಕಿದ್ರು, ನನಗೆ ಎಷ್ಟು ದೊಡ್ಡ ಬದುಕು ಕೊಟ್ಟರು, ಅದ್ರ ಒಂದು ಸಣ್ಣ ಹನಿ ಈ ಬೀದರಿನೊಳಗೆ ಮತ್ತು ನಮ್ಮ ಸಿಂದಗಿ ಅಜ್ಜನ ಸುದ್ದಿಯೊಳಗೆ, ಆಮೇಲೆ ಹುಬ್ಬಳ್ಳಿ ಬದುಕಿನೊಳಗೆ, ಆಮೇಲೆ Kashi Kashi ಯಾತ್ರೆ ಹೊರಗಿಂದಲ್ಲ ಒಳಗಿನ ಯಾತ್ರೆ ಏನು ಅನ್ನೋದು ಇಲ್ಲಿ ಬರ್ತದೆ. ಅಂದ್ರೆ ಹರಿಶ್ಚಂದ್ರ ಘಾಟ್ಗೆ ಹೋದಾಗ ಅಲ್ಲಿ ಸುನೀಲ್ ಚೌಧರಿ ಅಂತ ಹೇಳಿ ರಾಜ ಡೋಮನ ವಂಶಸ್ಥ ಅಂತ ಅವ ಹೇಳ್ಕೊತಾನ. ಅವನ ಮಾತು ಹೇಳ್ತಾನ, ಯಹಾ ಕೊಯ್ ಔರತ್ ನಹಿ ಆತೆ ಅಂತ ಹೇಳ್ತಾನೆ. ನಾ ಹೇಳ್ದೆ ಇಲ್ಲಿ ಯಾರೂ ಹೆಣ್ಮಕ್ಳು ಬರುವುದಿಲ್ಲ ಅಂತ. ಹೌದಾ, ನಂಗೆ ಗೊತ್ತಿರಲಿಲ್ಲ, ನಾ ಬಂದೇನಪ್ಪ, ಇನ್ನು ಹೊರಡ್ತೀನಿ ಅಂತ ಹೇಳ್ತೀನಿ. ಕೊಯ್ ಬಾತ್ ನಹೀ, ಕಭಿ ಕಭಿ ಮೇರಿ ಮಾ ಆ ಜಾತಿ ಹೈ ಮುಝೆ ಖಾನಾ ಖಾನೆ ಪೇ ಬುಲಾನೆ ಕೆ ಲಿಯೆ, ಆಪ್ ಭಿ ಮೇರಿ ಮಾ ಜೈಸಿ ಹೋ ಅಂತ ಹೇಳ್ತಾನೆ. ಏನಿಲ್ಲ, ಅವಾಗವಾಗ ನಮ್ಮವ್ವ ಬರ್ತಿರ್ತಾಳೆ ನಂಗೆ ಊಟಕ್ಕೆ ಕರ್ಯಾಕ, ನೀನು ನಮ್ಮವ್ವ ಇದ್ದಂಗೆ ಇರು, ನಿಂಗೇನು ಕೇಳಬೇಕದ ಕೇಳು, ನಿಂಗೇನು ನೋಡ್ಬೇಕದ ನೋಡು, ಶಾಂತಿಯಿಂದ ಹೋಗು ಅಂತ ಹೇಳ್ತಾನೆ. ಅಲ್ಲೇ ಇನ್ನೊಂದು ಅಜ್ಜ ಕುಂತಿರ್ತಾನೆ, ಒಂದು ಚಿತೆ ಉರಿತಿರ್ತದ. ಆ ಅಜ್ಜ ಹೇಳ್ತಾನೆ ನಂಗೆ, ಕಹಾ ಸೆ ಹೋ ಆಪ್, ಮೈ ಬ್ಯಾಂಗ್ಳೂರ್ ಸೆ ಹೂಂ ಅಂತ ಹೇಳಿ ಅವ್ನಿಗೆ ಹೇಳ್ತಾನೆ, ಬೆಂಗಳೂರಿಂದ ಬಂದೇನಿ. ಗೊತ್ತಿಲ್ಲ ನಿಂದು ಏನು ಋಣ ಇತ್ತು ಈ ಅಜ್ಜನ ಕೂಡ, ಅಷ್ಟು ದೂರದಿಂದ ಬಂದು ಇವನ್ ಮುಖ ನೋಡಾಕ ಅಂತ. ಆ ಋಣನೂ ಬಂದ ಮೈ ಜುಮ್ ಅನ್ನಿಸ್ತದೆ. ಇದ್ದಕ್ಕಿದ್ದಂಗೆ ಒಂದು ಋಣದೊಳಗೆ ಒಬ್ಬ ಮಗ ಸಿಗ್ತಾನ, ಇದ್ದಕ್ಕಿದ್ದಂಗೆ ಎಷ್ಟು ದೂರದಿಂದ ಒಂದು ಚಿತಾದಹನ ನೋಡಾಕ ಇಷ್ಟು ಬಂದ್ವಲ್ಲ ಅಂತ ಅನ್ನಿಸ್ತದೆ.
ಬದುಕು ಹೀಗೇನೆ, ಯಾವಾಗೂ ನಾವೇನು ನಿರೀಕ್ಷಿಸಿರುವುದಿಲ್ಲ ಅದು ನಮ್ಮ ಉಡಿಗೆ ತಂದು ಹಾಕ್ತದೆ. ನಾವೇನು ಕಾಯ್ದಿರುವುದಿಲ್ಲ, ಕೇಳಿರುವುದಿಲ್ಲ, ಅದೆಲ್ಲವೂ ನಮಗೆ ಬರ್ತದೆ. ಅದಕ್ಕೆ ಹೇಳ್ತಾರೆ, ತಕದೀರ್ ಸೆ ಜ್ಯಾದಾ ಔರ್ ಸಮಯ ಸೆ ಪಹಲೆ ಕಭಿ ಕಿಸಿ ಕೋ ಕುಚ್ ನಹಿ ಮಿಲ್ತಾ ಅಂತ. ಹಂಗೆ ಸಿಕ್ಕಿದ್ದನ್ನು ನಾನು ದಕ್ಕಿಸ್ಕೋತ ಹೋಗಿದ್ದು, ಬದುಕೊಂತ ಹೋಗಿದ್ದು ಈ ಎಲ್ಲ ಕಾರಣದಿಂದ. ಇನ್ನು ನನ್ನ ಪುಸ್ತಕದ ಕವರ್ ಪೇಜ್ ಮಾಡಿರುವ ಭಾಸ್ಕರ್ ಅವರಿಲ್ಲೇ ಇದ್ದಾರೆ. ಅವರು ನನ್ನ ಸಹೋದ್ಯೋಗಿ. ಸಹೋದ್ಯೋಗಿ ಅನ್ನೋದಕ್ಕಿಂತ ಹಿಂಗೆ ನಾಡಿ ಹಿಡಿತಾರೆ ಅವ್ರು. ನೀವು ಯಾವುದೋ ಬರಹ ಕೊಡ್ರಿ, ನೀವು ಯಾವ್ದು ಏನನ್ನೇ ಕೊಡಿರಿ ಕೊಡ್ರಿ, ಪಟ್ಟೆ ನಾಡಿ ಹಿಡಿದು ಅದಕ್ಕೊಂದು ಚಿತ್ರದ ರೂಪ ಕೊಡ್ತಾರೆ. ಹಂಗೆ ಆ ಚಿತ್ರಕ ಶಕ್ತಿ ಇರುವ ಕಲಾವಿದ ಭಾಸ್ಕರ್ ಅವರು ಇಲ್ಲದಾರ. ಆಮೇಲೆ ನೀವೆಲ್ಲ ಇಲ್ಲದೆ ರೀ, ಇನ್ನೇನು ಹೇಳೋದು? ಸುಖದೊಳಗೆ ನೀವೆಲ್ಲ ಜೊತೆಗಿದ್ದಾಗ ಇನ್ನು ದುಃಖ ಎಲ್ಲಿ, ಮತ್ತು ಯಾವ ಮೂಲೆಯ ಮೂಲಂಗಿ ಅದು ಕಿತ್ತೆಸೆಯಾಕೆ ಎಷ್ಟು ಹೊತ್ತು. ನೀವೆಲ್ಲ ಇರಲಿರೋದಕ್ಕೆ thank you.